Hi everyone, mix veg Hyderabadi taste ಅಂತೂ ತುಂಬಾ ರಿಚ್ ಆಗಿರತ್ತೆ. ರೆಸ್ಟೋರೆಂಟ್ ಹಾಗೂ ಡಾಬಾಗಳಲ್ಲಿ ರೋಟಿ, ನಾನ್, ಪೂರಿಗಳಿಗೆ ಕಾಂಬಿನೇಷನ್ ಆಗಿ ಕೊಡೋವಂಥ ತುಂಬಾ ರುಚಿಯಾದಂಥ ಮಿಕ್ಸ್ ವೆಜ್ ಹೈದರಾಬಾದಿನ ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನಲ್ಲಿ ಎರಡು ಟೀ ಸ್ಪೂನ್ ಎಣ್ಣೆ ಕಾಯಿಸಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಇಂಚ್ ಚಕ್ಕೆ, ಮೂರು ಲವಂಗ, ಎರಡು ಹಸಿರು ಏಲಕ್ಕಿ, ಒಂದು ಕಪ್ಪು ಏಲಕ್ಕಿ, ಎರಡು ಬಿರಿಯಾನಿ ಎಲೆ, ದಪ್ಪವಾಗಿ ಹೆಚ್ಚಿದ ಎರಡು ಸಣ್ಣ ಈರುಳ್ಳಿ, ನಾಲ್ಕು ಹಸಿಮೆಣಸು ಹಾಕಿ ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ದೊಡ್ಡದಾಗಿ ಹೆಚ್ಚಿದ ಒಂದು ಟೊಮ್ಯಾಟೊ, ಎರಡು ಟೇಬಲ್ ಸ್ಪೂನ್ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಅರ್ಧ ಕಟ್ಟು ಹೆಚ್ಚಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪು, ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಚ್ಚಲಿಕ್ಕೆ ಹೋಗಬೇಡಿ. ಒಂದು ಎರಡು ನಿಮಿಷ ಸಿಮ್ನಲ್ಲೇ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡಿ. ಎರಡು ನಿಮಿಷ ಆದಮೇಲೆ ಸೊಪ್ಪೆಲ್ಲ ನೀರು ಬಿಟ್ಕೊಂಡು ಟೊಮ್ಯಾಟೊ ಎಲ್ಲ ಫುಲ್ ಸಾಫ್ಟ್ ಆಗಿರುತ್ತೆ. ಈ ನೀರೆಲ್ಲ ಬತ್ತೋ ತನಕ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಆರಲಿಕ್ಕೆ ಬಿಡಬೇಕು. ಆರಿದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ನೆನೆಸಿಟ್ಕೊಂಡಿರೋ ಒಂದು ಹನ್ನೆರಡರಿಂದ ಹದಿನೈದು ಗೋಡಂಬಿನ ಹಾಕಿ ನೀರು ಹಾಕ್ದೇನೆ ನೈಸಾಗಿ ಗ್ರೈಂಡ್ ಮಾಡಿಟ್ಕೊಳ್ಳಿ. ಈಗ ಒಂದು ಪ್ಯಾನಲ್ಲಿ ಮೂರು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ತುಪ್ಪ ಕಾಯಿಸಿ ಒಂದು ಚಿಕ್ಕದಾಗಿ ಹೆಚ್ಚಿದ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಧಾರಾಳವಾಗಿ ಹಾಕ್ಕೊಳ್ಬೇಕು. ನೀವು ನೋಡಿರ್ತೀರ ರೆಸ್ಟೋರೆಂಟ್ಗಳಲ್ಲಿ ಗ್ರೇವಿ ಮೇಲೆ ಎಣ್ಣೆ ತೇಲಾಡ್ತಿರತ್ತೆ. ಇದೇ ಮನೆ ಅಡುಗೆಗೂ ಹೋಟೆಲ್ ಅಡುಗೆಗೂ ಇರೋ ವ್ಯತ್ಯಾಸ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಚಿಕ್ಕದಾಗಿ ಹೆಚ್ಚಿದ ಕ್ಯಾರೆಟ್, ಒಂದು ಕಪ್ ಬೀನ್ಸ್, ಒಂದು ಕಪ್ ಹಸಿ ಬಟಾಣಿನ ಹಾಕಿ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ನೀರು ಹಾಕ್ಬಿಟ್ರೆ ತರಕಾರಿಗಳು ಸಾಫ್ಟ್ ಆಗಿಬಿಡತ್ತೆ, ಕ್ರಿಸ್ಪಿನೆಸ್ ಇರಲ್ಲ ಮತ್ತು ತರಕಾರಿಗಳ ಕಲರ್ ಸತ ಚೇಂಜ್ ಆಗಿಬಿಡತ್ತೆ. ಎಣ್ಣೆಯಲ್ಲೇ ಹುರ್ಕೊಳ್ಳೋದ್ರಿಂದ ಈ ತರಕಾರಿಗಳ ಕಲರ್ ಹೀಗೆ ಇರುತ್ತೆ. ನಂತರ ಇದಕ್ಕೆ ಒಂದು ಕಪ್ ಚಿಕ್ಕದಾಗಿ ಹೆಚ್ಚಿದ ಗೋಬಿ, ಒಂದು ಕಪ್ ಕ್ಯಾಪ್ಸಿಕಮ್ ಹಾಕಿ ಇನ್ನೊಂದು ಎರಡು ನಿಮಿಷ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಮುಕ್ಕಾಲು ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ, ಮೂರು ಟೇಬಲ್ ಸ್ಪೂನ್ ಫ್ರೆಶ್ ಕ್ರೀಮ್ ಹಾಕಿ ಈ ಫ್ರೆಶ್ ಕ್ರೀಮ್ ಎಲ್ಲ ಎಲ್ಲ ತರಕಾರಿಗಳ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಫ್ರೆಶ್ ಕ್ರೀಮೇ ಈ ಗ್ರೇವಿಗೆ ರಿಚ್ನೆಸ್ ತಂದುಕೊಡೋದು. ಈಗ ನಾವು ರುಬ್ಬಿಟ್ಕೊಂಡ ಮಸಾಲೆ ಹಾಕಿ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು.
ನಂತರ ಇದಕ್ಕೆ ಒಂದು ಕಪ್ಪಷ್ಟು ಚಿಕ್ಕದಾಗಿ ಹೆಚ್ಚಿದ paneer, one tablespoon garam masala powder, one tablespoon kasuri methi ಹಾಕಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಹತ್ತು ನಿಮಿಷ ಆಗಿದೆ ನೋಡಿ, ಸೈಡ್ನಲ್ಲೆಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈಗ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ restaurant style mix veg Hyderabadi ರೆಡಿಯಾಗಿದೆ. ಇದು ಬರೀ ರೋಟಿ ನಾನ್ಗಷ್ಟೇ ಅಲ್ಲ, ಗೀ ರೈಸ್ ಈವನ್ ಪ್ಲೈನ್ ರೈಸ್ಗೂ ಕೂಡ ಒಳ್ಳೆ ಕಾಂಬಿನೇಷನ್. ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ, ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ತೋರಿಸಿರೋ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಫಾಲೋ ಮಾಡಿ. Thank you.